ಆನ್ಲೈನ್ ಪೇಮೆಂಟ್ಗಾಗಿ ಬಂತು ಸ್ಮಾರ್ಟ್ರಿಂಗ್. ಡಿಜಿಟಲ್ ದುನಿಯಾದಲ್ಲಿ ದಿನ ಕಳೆದಂತೆ ಹಣಕಾಸಿನ ವ್ಯವಹಾರ ಹೊಸ ರೂಪ ಪಡೆದುಕೊಳ್ತಾ ಇದೆ. ಒಂದು ಕಾಲದಲ್ಲಿ ಎಲ್ಲಾ ರೀತಿಯ ವಹಿವಾಟುಗಳು ಕೂಡ ಕರೆನ್ಸಿ ನೋಟುಗಳ ಮೂಲಕವೇ ನಡೀತಾ ಇದ್ವು. ಕ್ರಮೇಣ ಇದು ATM card ಆಗಿ ಬದಲಾಯಿತು. ನಂತರ ತಂತ್ರಜ್ಞಾನ ಬೆಳೀತಾ ಇದ್ದಂತೆ ಪೇಟಿಎಂ, ಗೂಗಲ್ ಪೇ, ಫೋನ್ ಪೇ ಆ್ಯಪ್ಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟವು. ಈ ಆ್ಯಪ್ಗಳು ಮಾರುಕಟ್ಟೆಗೆ ಬಂದ ನಂತರ ಜನರು ತಮ್ಮ ಕೆಲಸವನ್ನ ಸುಲಭವಾಗಿಸಿಕೊಳ್ಳಲು ಈ ತಂತ್ರಜ್ಞಾನಗಳನ್ನ ಬಳಸ್ತಾ ಇದ್ದಾರೆ. ಇದೀಗ ಅದರ ಮುಂದುವರಿದ ಬೆಳವಣಿಗೆಯಾಗಿ ಸ್ಮಾರ್ಟ್ ರಿಂಗ್ ಅನ್ನ ಪರಿಚಯಿಸುವ ಮೂಲಕ ತಂತ್ರಜ್ಞಾನ ಹೊಸ ಪಾವತಿಯ ವಿಧಾನವನ್ನ ಪರಿಚಯಿಸಿದೆ. ಇನ್ನು ಮುಂದೆ ಹಣ ಪಾವತಿ ಮಾಡೋಕೆ ಗೂಗಲ್ ಪೇ, ಫೋನ್ ಪೇ ಯಾವುದೂ ಬೇಡ. ಈ ಒಂದು ಉಂಗುರ ಇದ್ರೆ ಸಾಕು, ಆನ್ಲೈನ್ ಪೇಮೆಂಟ್ ಅನ್ನ ಸುಲಭವಾಗಿ ಮಾಡಬಹುದು. ಡಿಜಿಟಲ್ ಪಾವತಿಗಾಗಿಯೇ ಈ ವಿಶೇಷವಾದ ಉಂಗುರ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಕೈಗೆ ಉಂಗುರ ಹಾಕೊಳ್ತಾರೆ. ಆದ್ರೆ ಅದೇ ಉಂಗುರ ಇದೀಗ ಸ್ಮಾರ್ಟ್ ಟೂಲ್ ಆಗಿ ಬದಲಾಗಿದೆ. ಕೈಯಲ್ಲಿರುವ ಉಂಗುರದ ಮೂಲಕ ನಗದು ರಹಿತ ಪಾವತಿ ಮಾಡುವ ತಂತ್ರಜ್ಞಾನವನ್ನ ಸದುಪಯೋಗ ಪಡೆದುಕೊಳ್ಳಬಹುದು. ಯಾವುದೇ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಹಾಗೂ ಪೇಟಿಎಂ, ಗೂಗಲ್ ಪೇ, ಫೋನ್ ಪೇ ಅಥವಾ ಫೋನ್ ಕರೆಗಳ ಅಗತ್ಯವಿಲ್ಲದೆ ಈ ರಿಂಗ್ನಿಂದ ಪೇಮೆಂಟ್ ಮಾಡಬಹುದಾಗಿದೆ. ಈ ರಿಂಗನ್ನ ಹಾಂಗ್ಕಾಂಗ್ ಮೂಲದ ಟೋಪಿ ಕಂಪನಿ ಅಭಿವೃದ್ಧಿಪಡಿಸಿದೆ. ಈ ರಿಂಗ್ ಸ್ಮಾರ್ಟ್ ವೈರ್ಲೆಸ್ ಪೇಮೆಂಟ್ ಚಿಪ್ಗಳನ್ನು ಒಳಗೊಂಡಿದೆ. ಇದು ಮೊಬೈಲ್ ಅಪ್ಲಿಕೇಶನ್ ಜೊತೆಗೆ ಸಂಯೋಜಿತವಾಗಿ ಕಾರ್ಯನಿರ್ವಹಿಸುತ್ತೆ. ಬಳಕೆದಾರರು ಫೋನ್ನಲ್ಲಿರುವ ಪೇಮೆಂಟ್ ಅಪ್ಲಿಕೇಶನ್ಗಳಿಂದ ಬ್ಯಾಂಕ್ ಖಾತೆಯನ್ನ ರಿಂಗ್ಗೆ ಲಿಂಕ್ ಮಾಡಬೇಕು. ಅನಂತರ ಪೇಮೆಂಟ್ ಯಂತ್ರದ ಬಳಿ ಉಂಗುರವನ್ನ ತೋರಿಸಿ ಪಾವತಿ ಮಾಡಬಹುದು. ಇದನ್ನ ಚಾರ್ಜ್ ಮಾಡುವ ಅಗತ್ಯವಿಲ್ಲ. ಈ ಸ್ಮಾರ್ಟ್ ರಿಂಗ್ ಈಗಾಗಲೇ ಭಾರತಕ್ಕೂ ಕೂಡ ಲಗ್ಗೆ ಇಟ್ಟಿದೆ. ಸ್ವದೇಶಿ ಗ್ರಾಹಕ ಎಲೆಕ್ಟ್ರಾನಿಕ್ಸ್ ಸ್ಟಾರ್ಟ್ಅಪ್ 7 ವೈರ್ಲೆಸ್ ಪೇಮೆಂಟ್ಗಾಗಿ 7 ರಿಂಗ್ ಎಂಬ ಉಂಗುರವನ್ನ ಬಿಡುಗಡೆ ಮಾಡಿದೆ. NPCI ಸಹಯೋಗದೊಂದಿಗೆ ಭಾರತೀಯ ಬ್ರ್ಯಾಂಡ್ ಈ ರಿಂಗ್ ಅನ್ನ ಅಭಿವೃದ್ಧಿಪಡಿಸಿದೆ. ಇದನ್ನ ಪ್ರೀಮಿಯಂ ಜರ್ಕೋನಿಯಂ ಸೆರಾಮಿಕ್ಸ್ ಬಳಸಿ ತಯಾರಿಸಲಾಗಿದೆ.